ಅಲ್ಲೇ ಇದೆ ನೋಡಿ.
ನೋಡಿ, ಸಾಧು ಸಂತರು ಉದ್ದವಾದ ಜಡೆಯನ್ನು ಬಿಟ್ಟಿರ್ತಾರೆ. ಅದೇನ್ ವಿಚಾರ ಇದು ಅನ್ನೋದನ್ನ ನಾವು ಮಾತಾಡೋಣ. ನೋಡಿ, ನಾವು ನೋಡುವಂತ ಸಾಧು ಸಂತರು ಹಾಗೆ ಅಘೋರಿಗಳು, ನಾಗಸಾಧುಗಳು ಉದ್ದನ ತಮ್ಮ ಕೇಶವನ್ನ ಉದ್ದಕ್ ಬಿಟ್ಟಿರ್ತಾರೆ. ಜಿಡುಕಾಗಿರುವಂತ ಅವರ ತಲೆ ಕೂದಲಿದೆಯಲ್ಲ, ಅದು ಬಹಳ ವಿಶೇಷ. ಮತ್ತೆ ಅದು ಯಾಕಾಗಿ ಏನು ಅನ್ನೋ ವಿಚಾರದ ಬಗ್ಗೆ ನಾವು ಮಾತಾಡೋಣ. ನಮ್ಮ ಜೊತೆಲಿ Dr Agarbhanath Aghori Bhairavi ಬಾಬಾ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಬಾಬಾ, ಇದು ಏನಿದು ತಲೆ ಕೂದಲು ಈ ತರ ಬಿಟ್ಟಿದ್ದೀರಲ್ಲ ಮಾತಾಜಿ?
ಆದೇಶ ಆದೇಶ ಆದೇಶ್. ಇದು ಬಂದು ಶಿವಜಟ ಅಂತ ಒಂದು ಎನರ್ಜಿ. ಇದು ಏನಂದ್ರೆ ನಮ್ಮ ಬಾಡಿನಲ್ಲಿ 7 ಚಕ್ರಗಳಿದಾವೆ. 7 ಚಕ್ರ ಸಾಧನೆಯನ್ನ ಮಾಡ್ತಾ ಇರ್ಬೇಕಾದ್ರೆ ನಾವು ಯೋಗ ಆದ್ಮೇಲೆ ಒಂದು ಅವಸ್ಥೆ ಬರುತ್ತೆ. Conscious mind, super conscious mind, sub conscious mind. ಆ ಥರ ಸೂಪರ್ ಕಾನ್ಶಿಯಸ್ ಮೈಂಡ್ಗೆ ಹೋದಾಗ ಅಂದರೆ ಅದನ್ನು ತುರ್ಯಾವಸ್ಥೆ ಅಂತ ಕರಿತೀವಿ. ಸೊ ಆ ಮೈಂಡ್ ನಾವು ಹೋಗಿ ಆ ಎನರ್ಜಿನ ನಾವು ಕನೆಕ್ಟ್ ಮಾಡಿಕೊಂಡಾಗ ಏನಾಗುತ್ತೆ, ಆಗ ನಮಗೆ ಜಡೆ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲಿ ಒಂದೊಂದು ಶಕ್ತಿ, ಯಾವ್ಯಾವ ಶಕ್ತಿಗಳು ಅವರಿಗೆ ಕನೆಕ್ಟ್ ಆಗುತ್ತೆ. ಕೆಲವರಿಗೆ ಏನಾಗುತ್ತೆ, ಕಾಳಿಕಾದೇವಿ ಶಕ್ತಿಗೆ ಕಾಳಿ ಜಡೆ ಇರುತ್ತೆ. ಮತ್ತು ಇನ್ನು ಕೆಲವರಿಗೆ ಏನಾಗುತ್ತೆ, ಇದು ಶನೇಶ್ವರ ಸ್ವಾಮಿಗೆ ಶನೇಶ್ವರ ಸ್ವಾಮಿ ಶಕ್ತಿ ಆ ಜಡೆ ಬರುತ್ತೆ, ಮುನೇಶ್ವರನ ಜಡೆ ಬರುತ್ತೆ. ಅದೇ ರೀತಿ ನಾನು ಶಿವನ ಶಕ್ತಿನ ಒಂದು ಅನುಷ್ಠಾನ ಮಾಡಬೇಕಾದ್ರೆ ನನಗೆ ಬಂದಿರತಕ್ಕಂಥದ್ದು ಇದು ಮಾದೇಶ್ವರನ ಜಡೆ. ಈ ಮಾದೇಶ್ವರನ ಜಡೆ ಬಂದು ನನಗೆ ಆಟೋಮೆಟಿಕ್ಕಾಗಿ ಬಂದಿರೋದು. ಸಾಮಾನ್ಯವಾಗಿ ಈಗ ಎಲ್ರೂ ಅಘೋರಿ ಅಂದ ತಕ್ಷಣ ಜಡೆ ಇರಬೇಕು ಅಂತೇಳಿ ಈಗೆಲ್ಲ ಆರ್ಟಿಫಿಷಿಯಲ್ ಎಲ್ಲ ಹಾಕೋತಾ ಇರ್ತಾರೆ. ಸೊ ಅದನ್ನು ನಾವು ಫೀಲ್ ಮಾಡ್ಬೋದು. ಈಗ ನಾವು ಯಾವುದೇ ಒಂದು ಎನರ್ಜಿ ಸ್ಪಾಟ್ಗೆ ಹೋದಾಗ ಅಥವಾ ಒಂದು ಆಲದ ಮರ ಆಗಿರ್ಬೋದು, ಒಂದು ಕಾಡು, ಒಂದು ಮರ, ಯಾವುದೇ ಮರದ ಹತ್ರ ಹೋದ್ರೂ ನಮ್ಮ ಜಡೆಗೆ ಅದು ಅಟ್ರಾಕ್ಟ್ ಆಗುತ್ತೆ. ಅದನ್ನು ನೀವು ರಿಯಲ್ ಆಗಿ ನೋಡ್ಬೋದು. ಅದು ನಿಜವಾದ ಜಡೆ ಅಂತ ಒಂದು ಎನರ್ಜಿ. ಇದೊಂದು ಎನರ್ಜಿ ಚಕ್ರ, 8ನೇ ಚಕ್ರ ಅಂತ ಕರಿತೀವಿ ಇದನ್ನ, 8ನೇ ಚಕ್ರ.
ತಮಗೆ ಹೌದು ಮಾತಾಜಿ, ಈ ಜಡೆಯಿಂದ ತಮಗೆ ದೈನಂದಿನ ಚಟುವಟಿಕೆಗಳಿಗೆ ತಾವು ಧ್ಯಾನ ಮಾಡ್ತಿರ್ತೀರಿ ಅಥವಾ ತಮ್ಮ ಸ್ನಾನ ಮಾಡುವಾಗ ಅಥವಾ ಮತ್ತೊಂದು ಮಗದೊಂದು ಇದಕ್ಕೆಲ್ಲ ಸಮಸ್ಯೆ ಆಗುದಿಲ್ವಾ ಅಂತ?
ಇಲ್ಲ, ಇದರಿಂದ ಏನು ಸಮಸ್ಯೆ ಆಗೋದಿಲ್ಲ. ಮತ್ತೆ ಇದು ಭಾರನೂ ಇರೋದಿಲ್ಲ. ಕೆಲವ್ರಿಗೆಲ್ಲ ಭಾರ ಇರುತ್ತೆ ಅಂತ ಅನ್ಕೋತಾರೆ, ಬಟ್ ಭಾರ ಇರಲ್ಲ, ಸಮಸ್ಯೆನೂ ಆಗಲ್ಲ. ಇನ್ನೂ ನಮಗೆ ಖುಷಿಯಾಗಿರುತ್ತೆ ಈ ಜಡೆ ಅಂದ್ರೆ. ನೋಡಿ, ಇದು ಶಿವ ಜಟೆ. ಮತ್ತೆ ನಾವು ಕುಂಡಲ್ದಾರಿಗಳು, ಇದು ಬಂದ್ಬಿಟ್ಟು ನಾವು ಶಿವ ಕುಂಡಲ ಅಂತ ಹಾಕೊಂಡಿರ್ತೀವಿ. ಈ ಕುಂಡಲನ ಕಾಳಿ ಮತ್ತೆ ಶಿವನೇ ಹಾಕೊಳ್ಳೋದು. ಇದನ್ನ ಹಾಕೊಂಡವ್ರಿಗೆ ಶಿವಯೋಗಿಗಳು, ದರ್ಶಿನಿ ಯೋಗಿಗಳು ಅಂತ ಕರಿತೀವಿ. ಇದು ನೋಡಿ, ಇದು ಶಿವ ಕುಂಡಲ, ಶಿವ ಜಟ. ಈ ರೀತಿ ನಮ್ಗೆ ಶಿವ ಜಾಸ್ತಿ ಇಷ್ಟ ಇರೋದ್ರಿಂದ, ಆ ಭೈರವ ಜಾಸ್ತಿ ನಮ್ಗೆ ಪೂಜೆ ನಾವು ಮಾಡೋದ್ರಿಂದ, ಸೊ ಅವನ ಜೊತೆನೇ ಇರೋದ್ರಿಂದ ಆ ರೀತಿನೇ ನಾವು ಎಲ್ಲ ರೀತಿ ಬದಲಾವಣೆಗಳು.
ತಾವು ಭೈರವನ್ ನೋಡಿದೀರಾ?
ನೋಡಿಲ್ಲ, ಫೀಲ್ ಮಾಡಿದ್ದೀವಿ. ಅಂದರೆ ಒಂದು ಎನರ್ಜಿ ಫೀಲಿಂಗ್ ಅಷ್ಟೇ ಅದು. ಆಕಾರಗಳು ಇವೆಲ್ಲದನ್ನು ಸಹ ನಾವು ಧ್ಯಾನದಲ್ಲಿ ಎಲ್ಲ ನೋಡಿರ್ತೀವಿ. ಬಟ್ ನಮ್ಗೆ ಆ ಫೀಲ್ ಆಗಿದೆ, ಆ ವೈಬ್ರೇಷನ್ಸ್ ನಮಗೆ ಗೊತ್ತಾಗಿದೆ.
ತಮಗೀಗ ಒಂದು ಸಂತೃಪ್ತಿ ಇದೆ, ಶಿವನ ಸ್ಮರಣೆಯಲ್ಲಿ ಒಂದು ಸಂತೃಪ್ತಿ
ಸಂತೃಪ್ತಿ ಇದೆ, ಆರಾಮಾಗಿದ್ದೀವಿ, ಖುಷಿಯಾಗಿದ್ದೀವಿ.
ನೋಡಿ, ಇದು ಮಾತಾಜಿಯವರ ಮಾತಾಗಿದೆ. ಆ ಮೂಲಕ ಜಡೆ ಯಾಕೆ ಜಟಾಧರ ಶಿವ, ಮಾತಾಜಿಯವರ ಜಟೆ ಅದರ ವಿಚಾರದ ಬಗ್ಗೆ ತಿಳಿಸಿದ್ರು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶ್ರೀಯಾರ್, ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ ರಿಪಬ್ಲಿಕ್.
ಅಲ್ಲೇ ಇದೆ ನೋಡಿ.
ಮಾತಾಡ್ಬೇಕಾ?
ನೋಡಿ, ಸಾಧು ಸಂತರು ಉದ್ದವಾದ ಜಡೆಯನ್ನು ಬಿಟ್ಟಿರ್ತಾರೆ. ಅದೇನ್ ವಿಚಾರ ಇದು ಅನ್ನೋದನ್ನ ನಾವು ಮಾತಾಡೋಣ. ನೋಡಿ, ನಾವು ನೋಡುವಂತ ಸಾಧು ಸಂತರು ಹಾಗೆ ಅಘೋರಿಗಳು, ನಾಗಸಾಧುಗಳು ಉದ್ದನ ತಮ್ಮ ಕೇಶವನ್ನ ಉದ್ದಕ್ ಬಿಟ್ಟಿರ್ತಾರೆ. ಜಿಡುಕಾಗಿರುವಂತ ಅವರ ತಲೆ ಕೂದಲಿದೆಯಲ್ಲ, ಅದು ಬಹಳ ವಿಶೇಷ. ಮತ್ತೆ ಅದ್ ಯಾಕಾಗಿ ಏನು ಅನ್ನೋ ವಿಚಾರದ ಬಗ್ಗೆ ನಾವು ಮಾತಾಡೋಣ. ನಮ್ ಜೊತೆಲಿ Dr Agarbhanath Aghori Bhairavi ಬಾಬಾ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಬಾಬಾ, ಇದು ಏನಿದು ತಲೆ ಕೂದಲು ಈ ತರ ಬಿಟ್ಟಿದ್ದೀರಲ್ಲ ಮಾತಾಜಿ?
ಆದೇಶ ಆದೇಶ ಆದೇಶ್. ಇದು ಬಂದು ಶಿವಜಟ ಅಂತ ಒಂದು ಎನರ್ಜಿ. ಇದು ಏನಂದ್ರೆ ನಮ್ಮ ಬಾಡಿನಲ್ಲಿ 7 ಚಕ್ರಗಳಿದಾವೆ. 7 ಚಕ್ರ ಸಾಧನೆಯನ್ನ ಮಾಡ್ತಾ ಇರ್ಬೇಕಾದ್ರೆ ನಾವು ಯೋಗ ಆದ್ಮೇಲೆ ಒಂದು ಅವಸ್ಥೆ ಬರುತ್ತೆ. Conscious mind, super conscious mind, sub conscious mind. ಆ ಥರ ಸೂಪರ್ ಕಾನ್ಶಿಯಸ್ ಮೈಂಡ್ಗೆ ಹೋದಾಗ ಅಂದರೆ ಅದನ್ನು ತುರ್ಯಾವಸ್ಥೆ ಅಂತ ಕರಿತೀವಿ. ಸೊ ಆ ಮೈಂಡ್ ನಾವು ಹೋಗಿ ಆ ಎನರ್ಜಿನ ನಾವು ಕನೆಕ್ಟ್ ಮಾಡಿಕೊಂಡಾಗ ಏನಾಗುತ್ತೆ, ಆಗ ನಮಗೆ ಜಡೆ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲಿ ಒಂದೊಂದು ಶಕ್ತಿ, ಯಾವ್ಯಾವ ಶಕ್ತಿಗಳು ಅವರಿಗೆ ಕನೆಕ್ಟ್ ಆಗುತ್ತೆ. ಕೆಲವರಿಗೆ ಏನಾಗುತ್ತೆ, ಕಾಳಿಕಾದೇವಿ ಶಕ್ತಿಗೆ ಕಾಳಿ ಜಡೆ ಇರುತ್ತೆ. ಮತ್ತೆ ಇನ್ನು ಕೆಲವರಿಗೆ ಏನಾಗುತ್ತೆ, ಇದು ಶನೇಶ್ವರ ಸ್ವಾಮಿಗೆ ಶನೇಶ್ವರ ಸ್ವಾಮಿ ಶಕ್ತಿ ಆ ಜಡೆ ಬರುತ್ತೆ, ಮುನೇಶ್ವರನ ಜಡೆ ಬರುತ್ತೆ. ಅದೇ ರೀತಿ ನಾನು ಶಿವನ ಶಕ್ತಿನ ಒಂದು ಅನುಷ್ಠಾನ ಮಾಡಬೇಕಾದ್ರೆ ನನಗೆ ಬಂದಿರತಕ್ಕಂಥದ್ದು ಇದು ಮಾದೇಶ್ವರನ ಜಡೆ. ಈ ಮಾದೇಶ್ವರನ ಜಡೆ ಬಂದು ನನಗೆ ಆಟೋಮೆಟಿಕ್ಕಾಗಿ ಬಂದಿರೋದು. ಸಾಮಾನ್ಯವಾಗಿ ಈಗ ಎಲ್ರೂ ಅಘೋರಿ ಅಂದ ತಕ್ಷಣ ಜಡೆ ಇರಬೇಕು ಅಂತೇಳಿ ಈಗೆಲ್ಲ ಆರ್ಟಿಫಿಷಿಯಲ್ ಎಲ್ಲ ಹಾಕೋತಾ ಇರ್ತಾರೆ. ಸೊ ಅದನ್ನು ನಾವು ಫೀಲ್ ಮಾಡ್ಬೋದು. ಈಗ ನಾವು ಯಾವುದೇ ಒಂದು ಎನರ್ಜಿ ಸ್ಪಾಟ್ಗೆ ಹೋದಾಗ ಅಥವಾ ಒಂದು ಆಲದ ಮರ ಆಗಿರ್ಬೋದು, ಒಂದು ಕಾಡು, ಒಂದು ಮರ, ಯಾವುದೇ ಮರದ ಹತ್ರ ಹೋದ್ರೂ ನಮ್ಮ ಜಡೆಗೆ ಅದು ಅಟ್ರಾಕ್ಟ್ ಆಗುತ್ತೆ. ಅದನ್ನು ನೀವು ರಿಯಲ್ ಆಗಿ ನೋಡ್ಬೋದು. ಅದು ನಿಜವಾದ ಜಡೆ ಅಂತ ಒಂದು ಎನರ್ಜಿ. ಇದೊಂದು ಎನರ್ಜಿ ಚಕ್ರ, 8ನೇ ಚಕ್ರ ಅಂತ ಕರಿತೀವಿ ಇದನ್ನ, 8ನೇ ಚಕ್ರ.
ತಮಗೆ ಹೌದು ಮಾತಾಜಿ, ಈ ಜಡೆಯಿಂದ ತಮಗೆ ದೈನಂದಿನ ಚಟುವಟಿಕೆಗಳಿಗೆ ತಾವು ಧ್ಯಾನ ಮಾಡ್ತಿರ್ತೀರಿ ಅಥವಾ ತಮ್ಮ ಸ್ನಾನ ಮಾಡುವಾಗ ಅಥವಾ ಮತ್ತೊಂದು ಮಗದೊಂದು ಇದಕ್ಕೆಲ್ಲ ಸಮಸ್ಯೆ ಆಗುದಿಲ್ವಾ ಅಂತ?
ಇಲ್ಲ, ಇದರಿಂದ ಏನು ಸಮಸ್ಯೆ ಆಗೋದಿಲ್ಲ. ಮತ್ತೆ ಇದು ಭಾರನೂ ಇರೋದಿಲ್ಲ. ಕೆಲವ್ರಿಗೆಲ್ಲ ಭಾರ ಇರುತ್ತೆ ಅಂತ ಅನ್ಕೋತಾರೆ, ಬಟ್ ಭಾರ ಇರಲ್ಲ, ಸಮಸ್ಯೆನೂ ಆಗಲ್ಲ. ಇನ್ನು ನಮಗೆ ಖುಷಿಯಾಗಿರುತ್ತೆ ಈ ಜಡೆ ಅಂದ್ರೆ. ನೋಡಿ, ಇದು ಶಿವ ಜಟೆ. ಮತ್ತೆ ನಾವು ಕುಂಡಲ್ದಾರಿಗಳು, ಇದು ಬಂದ್ಬಿಟ್ಟು ನಾವು ಶಿವ ಕುಂಡಲ ಅಂತ ಹಾಕೊಂಡಿರ್ತೀವಿ. ಈ ಕುಂಡಲನ ಕಾಳಿ ಮತ್ತೆ ಶಿವನೇ ಹಾಕೊಳ್ಳೋದು. ಇದನ್ನ ಹಾಕೊಂಡವ್ರಿಗೆ ಶಿವಯೋಗಿಗಳು, ದರ್ಶಿನಿ ಯೋಗಿಗಳು ಅಂತ ಕರಿತೀವಿ. ಇದು ನೋಡಿ, ಇದು ಶಿವ ಕುಂಡಲ, ಶಿವ ಜಟ. ಈ ರೀತಿ ನಮ್ಗೆ ಶಿವ ಜಾಸ್ತಿ ಇಷ್ಟ ಇರೋದ್ರಿಂದ, ಆ ಭೈರವ ಜಾಸ್ತಿ ನಮ್ಗೆ ಪೂಜೆ ನಾವು ಮಾಡೋದ್ರಿಂದ, ಸೊ ಅವನ ಜೊತೆನೇ ಇರೋದ್ರಿಂದ ಆ ರೀತಿನೇ ನಾವು ಎಲ್ಲ ರೀತಿ ಬದಲಾವಣೆಗಳು.
ತಾವು ಭೈರವನ್ ನೋಡಿದೀರಾ?
ನೋಡಿಲ್ಲ, ಫೀಲ್ ಮಾಡಿದೀವಿ. ಅಂದ್ರೆ ಒಂದು ಎನರ್ಜಿ ಫೀಲಿಂಗ್ ಅಷ್ಟೇ ಅದು. ಆಕಾರಗಳು ಇವೆಲ್ಲದನ್ನು ಸಹ ನಾವು ಧ್ಯಾನದಲ್ಲಿ ಎಲ್ಲ ನೋಡಿರ್ತೀವಿ. ಬಟ್ ನಮ್ಗೆ ಆ ಫೀಲ್ ಆಗಿದೆ, ಆ ವೈಬ್ರೇಷನ್ಸ್ ನಮಗೆ ಗೊತ್ತಾಗಿದೆ.
ತಮಗೀಗ ಒಂದು ಸಂತೃಪ್ತಿ ಇದೆ, ಶಿವನ ಸ್ಮರಣೆಯಲ್ಲಿ ಒಂದು ಸಂತೃಪ್ತಿ.
ಸಂತೃಪ್ತಿ ಇದೆ, ಆರಾಮಾಗಿದ್ದೀವಿ, ಖುಷಿಯಾಗಿದ್ದೀವಿ.
ನೋಡಿ, ಇದು ಮಾತಾಜಿಯವರ ಮಾತಾಗಿದೆ. ಆ ಮೂಲಕ ಜಡೆ ಯಾಕೆ ಜಟಾಧರ ಶಿವ, ಮಾತಾಜಿಯವರ ಜಟೆ ಅದರ ವಿಚಾರದ ಬಗ್ಗೆ ತಿಳಿಸಿದ್ರು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶ್ರೀಯಾರ್, ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ ರಿಪಬ್ಲಿಕ್.
ಅಲ್ಲೇ ಇದೆ ನೋಡಿ.
ಮಾತಾಡ್ಬೇಕಾ?
ನೋಡಿ, ಸಾಧು ಸಂತರು ಉದ್ದವಾದ ಜಡೆಯನ್ನು ಬಿಟ್ಟಿರ್ತಾರೆ. ಅದೇನ್ ವಿಚಾರ ಇದು ಅನ್ನೋದನ್ನ ನಾವು ಮಾತಾಡೋಣ. ನೋಡಿ, ನಾವು ನೋಡುವಂತ ಸಾಧು ಸಂತರು ಹಾಗೆ ಅಘೋರಿಗಳು, ನಾಗಸಾಧುಗಳು ಉದ್ದನ ತಮ್ಮ ಕೇಶವನ್ನ ಉದ್ದಕ್ ಬಿಟ್ಟಿರ್ತಾರೆ. ಜಿಡುಕಾಗಿರುವಂತ ಅವರ ತಲೆ ಕೂದಲಿದೆಯಲ್ಲ, ಅದು ಬಹಳ ವಿಶೇಷ. ಮತ್ತೆ ಅದ್ ಯಾಕಾಗಿ ಏನು ಅನ್ನೋ ವಿಚಾರದ ಬಗ್ಗೆ ನಾವು ಮಾತಾಡೋಣ. ನಮ್ ಜೊತೆಲಿ Dr Agarbhanath Aghori Bhairavi ಬಾಬಾ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಬಾಬಾ, ಇದು ಏನಿದು ತಲೆ ಕೂದಲು ಈ ತರ ಬಿಟ್ಟಿದ್ದೀರಲ್ಲ ಮಾತಾಜಿ?
ಆದೇಶ ಆದೇಶ ಆದೇಶ್. ಇದು ಬಂದು ಶಿವಜಟ ಅಂತ ಒಂದು ಎನರ್ಜಿ. ಇದು ಏನಂದ್ರೆ ನಮ್ಮ ಬಾಡಿನಲ್ಲಿ 7 ಚಕ್ರಗಳಿದಾವೆ. 7 ಚಕ್ರ ಸಾಧನೆಯನ್ನ ಮಾಡ್ತಾ ಇರ್ಬೇಕಾದ್ರೆ ನಾವು ಯೋಗ ಆದ್ಮೇಲೆ ಒಂದು ಅವಸ್ಥೆ ಬರುತ್ತೆ. Conscious mind, super conscious mind, sub conscious mind. ಆ ಥರ ಸೂಪರ್ ಕಾನ್ಶಿಯಸ್ ಮೈಂಡ್ಗೆ ಹೋದಾಗ ಅಂದ್ರೆ ಅದನ್ನ ತುರ್ಯಾವಸ್ಥೆ ಅಂತ ಕರಿತೀವಿ. ಸೊ ಆ ಮೈಂಡ್ ನಾವು ಹೋಗಿ ಆ ಎನರ್ಜಿನ ನಾವು ಕನೆಕ್ಟ್ ಮಾಡ್ಕೊಂಡಾಗ ಏನಾಗುತ್ತೆ, ಆಗ ನಮಗೆ ಜಡೆ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲಿ ಒಂದೊಂದು ಶಕ್ತಿ, ಯಾವ್ಯಾವ ಶಕ್ತಿಗಳು ಅವರಿಗೆ ಕನೆಕ್ಟ್ ಆಗುತ್ತೆ. ಕೆಲವರಿಗೆ ಏನಾಗುತ್ತೆ, ಕಾಳಿಕಾದೇವಿ ಶಕ್ತಿಗೆ ಕಾಳಿ ಜಡೆ ಇರುತ್ತೆ. ಮತ್ತೆ ಇನ್ ಕೆಲವರಿಗೆ ಏನಾಗುತ್ತೆ, ಇದು ಶನೇಶ್ವರ ಸ್ವಾಮಿಗೆ ಶನೇಶ್ವರ ಸ್ವಾಮಿ ಶಕ್ತಿ ಆ ಜಡೆ ಬರುತ್ತೆ, ಮುನೇಶ್ವರನ ಜಡೆ ಬರುತ್ತೆ. ಅದೇ ರೀತಿ ನಾನು ಶಿವನ ಶಕ್ತಿನ ಒಂದು ಅನುಷ್ಠಾನ ಮಾಡ್ಬೇಕಾದ್ರೆ ನನಗೆ ಬಂದಿರತಕ್ಕಂಥದ್ದು ಇದು ಮಾದೇಶ್ವರನ ಜಡೆ. ಈ ಮಾದೇಶ್ವರನ ಜಡೆ ಬಂದು ನನಗೆ ಆಟೋಮೆಟಿಕ್ ಆಗಿ ಬಂದಿರೋದು. ಸಾಮಾನ್ಯವಾಗಿ ಈಗ ಎಲ್ರೂ ಅಘೋರಿ ಅಂದ ತಕ್ಷಣ ಜಡೆ ಇರಬೇಕು ಅಂತೇಳಿ ಈಗೆಲ್ಲ ಆರ್ಟಿಫಿಷಿಯಲ್ ಎಲ್ಲ ಹಾಕೋತಾ ಇರ್ತಾರೆ. ಸೊ ಅದನ್ನ ನಾವು ಫೀಲ್ ಮಾಡ್ಬೋದು. ಈಗ ನಾವು ಯಾವುದೇ ಒಂದು ಎನರ್ಜಿ ಸ್ಪಾಟ್ಗೆ ಹೋದಾಗ ಅಥವಾ ಒಂದು ಆಲದ ಮರ ಆಗಿರ್ಬೋದು, ಒಂದು ಕಾಡು, ಒಂದು ಮರ, ಯಾವುದೇ ಮರದ ಹತ್ರ ಹೋದ್ರೂ ನಮ್ಮ ಜಡೆಗೆ ಅದು ಅಟ್ರಾಕ್ಟ್ ಆಗುತ್ತೆ. ಅದನ್ನ ನೀವು ರಿಯಲ್ ಆಗಿ ನೋಡ್ಬೋದು. ಅದು ನಿಜವಾದ ಜಡೆ ಅಂತ ಒಂದು ಎನರ್ಜಿ, ಇದೊಂದು ಎನರ್ಜಿ ಚಕ್ರ, 8ನೇ ಚಕ್ರ ಅಂತ ಕರಿತೀವಿ ಇದನ್ನ, 8ನೇ ಚಕ್ರ.
ತಮಗೆ ಹೌದು ಮಾತಾಜಿ, ಈ ಜಡೆಯಿಂದ ತಮಗೆ ದೈನಂದಿನ ಚಟುವಟಿಕೆಗಳಿಗೆ ತಾವು ಧ್ಯಾನ ಮಾಡ್ತಿರ್ತೀರಿ ಅಥವಾ ತಮ್ಮ ಸ್ನಾನ ಮಾಡುವಾಗ ಅಥವಾ ಮತ್ತೊಂದು ಮಗದೊಂದು ಇದಕ್ಕೆಲ್ಲ ಸಮಸ್ಯೆ ಆಗುದಿಲ್ವಾ ಅಂತ?
ಇಲ್ಲ, ಇದರಿಂದ ಏನು ಸಮಸ್ಯೆ ಆಗೋದಿಲ್ಲ. ಮತ್ತೆ ಇದು ಭಾರನೂ ಇರೋದಿಲ್ಲ. ಕೆಲವ್ರಿಗೆಲ್ಲ ಭಾರ ಇರುತ್ತೆ ಅಂತ ಅನ್ಕೋತಾರೆ, ಬಟ್ ಭಾರ ಇರಲ್ಲ, ಸಮಸ್ಯೆನೂ ಆಗಲ್ಲ. ಇನ್ನು ನಮ್ಗೆ ಖುಷಿಯಾಗಿರುತ್ತೆ ಈ ಜಡೆ ಅಂದ್ರೆ. ನೋಡಿ, ಇದು ಶಿವ ಜಟೆ. ಮತ್ತೆ ನಾವು ಕುಂಡಲ್ದಾರಿಗಳು, ಇದು ಬಂದ್ಬಿಟ್ಟು ನಾವು ಶಿವ ಕುಂಡಲ ಅಂತ ಹಾಕೊಂಡಿರ್ತೀವಿ. ಈ ಕುಂಡಲನ ಕಾಳಿ ಮತ್ತೆ ಶಿವನೇ ಹಾಕೊಳ್ಳೋದು. ಇದನ್ನ ಹಾಕೊಂಡವ್ರಿಗೆ ಶಿವಯೋಗಿಗಳು, ದರ್ಶಿನಿ ಯೋಗಿಗಳು ಅಂತ ಕರಿತೀವಿ. ಇದು ನೋಡಿ, ಇದು ಶಿವ ಕುಂಡಲ, ಶಿವ ಜಟ. ಈ ರೀತಿ ನಮ್ಗೆ ಶಿವ ಜಾಸ್ತಿ ಇಷ್ಟ ಇರೋದ್ರಿಂದ, ಆ ಭೈರವ ಜಾಸ್ತಿ ನಮ್ಗೆ ಪೂಜೆ ನಾವು ಮಾಡೋದ್ರಿಂದ, ಸೊ ಅವನ ಜೊತೆನೇ ಇರೋದ್ರಿಂದ ಆ ರೀತಿನೇ ನಾವು ಎಲ್ಲಾ ರೀತಿ ಬದಲಾವಣೆಗಳ
ತಾವು ಭೈರವನ್ ನೋಡಿದೀರಾ?
ನೋಡಿಲ್ಲ, ಫೀಲ್ ಮಾಡಿದೀವಿ. ಅಂದ್ರೆ ಒಂದು ಎನರ್ಜಿ ಫೀಲಿಂಗ್ ಅಷ್ಟೇ ಅದು. ಆಕಾರಗಳು ಇವೆಲ್ಲದನ್ನು ಸಹ ನಾವು ಧ್ಯಾನದಲ್ಲಿ ಎಲ್ಲ ನೋಡಿರ್ತೀವಿ. ಬಟ್ ನಮ್ಗೆ ಆ ಫೀಲ್ ಆಗಿದೆ, ಆ ವೈಬ್ರೇಷನ್ಸ್ ನಮಗೆ ಗೊತ್ತಾಗಿದೆ.
ತಮಗೀಗ ಒಂದು ಸಂತೃಪ್ತಿ ಇದೆ, ಶಿವನ ಸ್ಮರಣೆಯಲ್ಲಿ ಒಂದು ಸಂತೃಪ್ತಿ.
ಸಂತೃಪ್ತಿ ಇದೆ, ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ.
ನೋಡಿ, ಇದು ಮಾತಾಜಿಯವರ ಮಾತಾಗಿದೆ. ಆ ಮೂಲಕ ಜಡೆ ಯಾಕೆ ಜಟಾಧರ ಶಿವ, ಮಾತಾಜಿಯವರ ಜಟೆ ಅದರ ವಿಚಾರದ ಬಗ್ಗೆ ತಿಳಿಸಿದ್ರು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶ್ರೀಯಾರ್, ಪ್ರಯಾಗ್ರಾಜ್ದಿಂದ ಕುಂಭಮೇಳಕ್ಕಾಗಿ ರಿಪಬ್ಲಿಕ್.